ನೋಡಿ, ಬೆಳಗ್ಗೆನೆ 7 ಗಂಟೆಗೇ ಬಂದು ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ ಎದುರುಗಡೆ ಬಿಲ್ಡಿಂಗಲ್ಲಿ. ಎಲ್ರಿಗೂ ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎಲ್ಲ ಕೆಲಸ ಮಾಡೋದು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಹೂವು ಕಟ್ಕೊಂಡು ಕುಂತಿದ್ನ, ತಿಂಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಕಾವ್ಯ ತಿಂಡಿ ತಿಂತಾಯಿದ್ಲು, ನಾನು ಹೂವು ಕಟ್ಟುತ್ತಾ ಇದ್ದೆ. ಕೋತಿಗಳು ಬಂದು ಸಡನ್ನಾಗಿ ಅರ್ಧಂಬರ್ಧ ಹೂವು ಕಟ್ಟಿದ್ದನ್ನು ಬಿಟ್ಬಿಟ್ಟು ನಾನು ಟೆರೆಸ್ ಮೇಲೆ ಓಡೋದ್ನ. ಮತ್ತು ಅಲ್ಲಿಂದ ಬರೋ ಅಷ್ಟರೊಳಗೆ ಲೇಟಾಗೋಯ್ತು. ಹಂಗಾಗಿ ಯಾವುದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಕೋತಿಗಳೆಲ್ಲ ಪಕ್ಕದ ಏರಿಯಾಕ್ಕೆ ಹೋದ್ವು. ಹಂಗಾಗಿ ಬಂದು ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗೀತು. ಇನ್ನೂ ಒಂದು 15 ದಿನ ತಿಂಗಳು ನೆಮ್ಮದಿಯಾಗಿರ್ಬೋದು ನೋಡಪ್ಪ, ಕೋತಿ ಕಾಟ ಇಲ್ದಂಗೆ ನೆಮ್ಮದಿಯಾಗಿರ್ಬೋದು. ಹೋದು ಆ ಕಡೆ. ನೋಡಿ, ಮಧ್ಯಾಹ್ನದ ಊಟ ಹಾಗಲಕಾಯಿ ಗೊಜ್ಜು, ರೈಸ್. ಜಾನಿಗೆ ಹಾಗಲಕಾಯಿ ಗೊಜ್ಜು ಅನ್ನ ಅಂದ್ರಂತೂ ಅವನಿಗೆ ತುಂಬ ಇಷ್ಟ. ನನಗೂ ತುಂಬ ಇಷ್ಟ ಹಾಗಲಕಾಯಿ ಗೊಜ್ಜು ಅನ್ನ ಅಂದರೆ. ಹಾಗಲಕಾಯಿ ಗೊಜ್ಜು ಚಪಾತಿಗೆ, ಅನ್ನಕ್ಕೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಗೊಜ್ಜು ಕಾವ್ಯ ತಿನ್ನಲ್ಲ, ಕಾವ್ಯ ತಿನ್ನೋ ಕಳ್ತಾಳೆ. ಜಾನಿ ನೋಡಿ ಎಷ್ಟು ಚೆನ್ನಾಗಿ ತಿಂತಾನೆ. ತಿನ್ಕೊಂಡವನೇ ಹಾಕಿದ್ದು. ತಗೋ ತಿನ್ನು. ನೋಡಿ, ಹಾಗಲಕಾಯಿ ಗೊಜ್ಜು ಅಂದರೆ ಅವನಿಗೆ ಎಷ್ಟು ಇಷ್ಟ ಅಂದರೆ ತುಂಬಾ ಇಷ್ಟ ಅವನಿಗೆ. ಹಾಗಲಕಾಯಿ ಗೊಜ್ಜಲ್ಲಿ ಜಾನಿಗೆ ಅನ್ನ ಹಾಕಿದ್ನಲ್ಲ, ಒಂದೇ ಒಂದು ಅಗಳು ಬಿಟ್ಟವನ ನೋಡಿ ಇಲ್ಲಿ. ಫುಲ್ಲು ನೆಲ ತೊಳೆದು ಬಿಟ್ಟವನೆ, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ನೋಡಿ, ಮಳೆ ಬರ್ತೈತೆ. ಮೊನ್ನೆ ಫಾಲ್ಸ್ ತಂದಿಟ್ಟಿದ್ನಲ್ಲ, ಅದನ್ನು ತೊಳಿತಾ ಇದ್ದೀನಿ ಈಗ. ತೊಳೆದ್ಬಿಟ್ಟು ಅದು ಒಣಗಾಕ್ಬೇಕು. ಒಣಗಿಸಿ ಆಮೇಲೆ ಐರನ್ ಮಾಡಿನೇ ನಾವು ಸೀರೆಗೆ ಫಾಲ್ ಹಾಕಬೇಕು. ತೊಳಿದಲೇ ಹಾಕ್ಬಾರ್ದು. ನೋಡಿ, ನಾನು ತೊಳೆದು ಒಣಗಾಕಿಕ್ಕಿದ್ದೀನಿ. ಇದು ಒಣಗಾದ್ಮೇಲೆ ಐರನ್ ಮಾಡಬೇಕು. ಐರನ್ ಮಾಡಿ ಆಮೇಲೆ ಹಾಕಬೇಕು. ಐರನ್ ಮಾಡಿ ಇಟ್ಟಿದ್ದೀನಿ. ಫಾಲೆಲ್ಲ ತೊಳೆದು ಒಣಗಿಸಿ ಐರನ್ ಮಾಡಿ ಇಟ್ಟಿದ್ದೀನಿ. ನಾನು ಫಾಲ್ ಹಾಕ್ತಾಯಿದ್ದೀನಿ. ಎರಡು ಸೀರೆ ಬಂದಿತ್ತು, ಹಂಗಾಗಿ ಫಾಲ್ ಹಾಕ್ತಾಯಿದ್ದೀನಿ. ಸೀರೆಗೆ ಫಾಲೆಲ್ಲ ಹಾಕಾಯಿತು. ಅವರು ಮಡಚಿಡ್ತಿದ್ದೀನಿ. ಅವ್ರು ಕೊಟ್ಟಿದ್ರಲ್ಲ ಬ್ಯಾಗಲ್ಲಿನೇ, ಆ ಬ್ಯಾಗಿಗೆ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಎತ್ತಿಟ್ಟು, ಮತ್ತು ಇವಾಗ ಬಟ್ಟೆ ಎಲ್ಲ ಹೋಗಿ ವಾಶ್ ಮಾಡಿ ಇಟ್ಟಿದ್ದು ನೆನ್ನೆವು, ಅವೆಲ್ಲನೂ ಮಡಚಿ ಕಬರ್ಡಲ್ಲಿ ಇಡ್ತಾಯಿದ್ದೀನಿ. ಕಾವಿಂದೊಂದು ಕಬರ್ಡು, ನಂದೊಂದು ಕಬರ್ಡು, ಎರಡು ಕಬರ್ಡ್ ಐತೆ.
ಕಳ್ಳ ಕಳ್ಳ ನೀನು, ಕಳ್ಳ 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 ನೀನು. ಒದೆ ಒದೆ ಬೇಕಾ ನಿನಗೆ? Johny ನೋಡಿ ಕಸ ಗುಡ್ಸೋಕ್ಕೆ ಬಿಡ್ತಾ ಇಲ್ಲ. ಅದು ಫಾಲ್ ಹಾಕಿದ್ದಿತ್ತಲ್ಲ, ಅದನ್ನ ತಗೊಂಡು ತಗೊಂಡು ಹೆಂಗೆ ಆಡ್ತಾವನೆ. ಅಯ್ಯ ನಡಿಯ ನಡಿಯ, ಎಲ್ಲ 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 ಕೂಲೆಲ್ಲ ಕೂಲು Johny. ಅಲ್ಲ ಆಚೆ ಕುತ್ಕೋ, ಕುತ್ಕೊಳ್ಳೆ ಕುತ್ಕೊ, ಅಲ್ಲೇ ಕುತ್ಕೊಂಡು ಆಟಾಡು, ಕುತ್ಕೊಳ್ಳಲ್ಲಿ. ಕಾವ್ಯ ಬರೋ ಟೈಮ್ ಆಯಿತು, ಅದಕ್ಕೆ ನೋಡ್ಕೊಂಡು ನಿಂತಿದ್ದಾನೆ ಅಲ್ಲಿ ನೋಡಿ. ಅವಳು ಬರೋ ಟೈಮಿಗೆ ಕರೆಕ್ಟಾಗಿ ನಿಂತ್ಕೊತಾನೆ ಹಿಂಗೆ. ಕಾವ್ಯಕ್ಕ ಎಲ್ಲೋ ಅಂದರೆ ಅಲ್ಲೋಗಿ ನೋಡೋದು, ಗ್ಲಾಸಲ್ಲಿ ನೋಡಿಕೊಂಡು ನಿಂತ್ಕೊತಾನೆ ಅವನು. ಆಮೇಲೆ ಅಲ್ಲಿ ಅವಳು ಬರ್ತಿರ್ತಾಳೆ, ಅಲ್ಲಿ ಅವಳೇನ ಬೇರೆಯವ್ರ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ಇವ್ನು ಏನು ಮಾಡ್ತಾನೆ ಅಂದರೆ ಕಾಂಪೌಂಡ್ ಮೇಲೆ ಎಗರ್ಬಿಟ್ಟು ನೋಡಿ ಆಮೇಲೆ ಗೇಟ್ ಹತ್ರಕ್ಕೆ ಹೋಯ್ತಾನೆ ಇವನು. ಬರ್ಲಿಲ್ವ ಅಕ್ಕ ಇನ್ನ? ಅಕ್ಕ ಬರಲಿಲ್ಲ, ಬರಲಿಲ್ಲ ಮಗ್ನೆ. ನೋಡಲ್ಲಿ ಕಾವ್ಯಕ್ಕ ಅಲ್ಲಿ. ಎಲ್ಲ ಅಕ್ಕ? ಈಗ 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 ಶುರು. Johny ಕಾವ್ಯ ಬರ್ತಿರ್ಲಲ್ಲ, ಅವಾಗ ಹೋಗಿ ಗೇಟ್ ಹತ್ರಕ್ಕೆ ಹೋಗಿ ಕರ್ಕೊಂಡು ಬಂದು ನೋಡಿ, ಕರ್ಕೊಬಂದವನೇ. ಕರ್ಕೊಬಂದು ಅವಳು ಮನೆ ಒಳಗೆ ಬರೋ ತನಕನೂ ಅವಳು ಕೈ ಹಿಡ್ಕೊಂಡೇ ಬರ್ತಾನೆ. ಕೈ ಹಿಡ್ಕೊಳೋದು, ಸರ್ಕ್ ಹಿಡ್ಕೊಳೋದು, ಹಿಂಗೆ ಮಾಡ್ಕೊಂಡೇ ಕರ್ಕೊಬರೋದು ಅವನು. ಡೈಲಿ ಅದೇ ಥರನೇ ಮಾಡೋದು ಅವನು. ಅವಳು ಬರೋದನ್ನೇ ಕಾಯ್ತಾ ಇರ್ತಾನೆ. ಕಾವ್ಯ ಮುಖ ತೊಳಿಯಕ್ಕೆ ಹೋಗವಳೆ, ಹಂಗಾಗಿ ಕಾವ್ಯ ಕಾಣಿಸ್ತಿಲ್ವಲ್ಲ, ಅದಕ್ಕೆ ಹುಡುಕ್ತಾವನೆ ನೋಡಿ. ಆ ರೂಮು ಈ ರೂಮು ಆಚೆ ಕಡೆ ಎಲ್ಲ ಹುಡುಕ್ತಿದ್ದಾನೆ. ಎಲ್ಲೋ ಅಂತ ಅಂದರೆ ಹುಡುಕು ಹುಡುಕು ಬರ್ರಿ ಹುಡುಕ್ತಾನೆ ಇದ್ದಾನ ಅವನು. ಟೀ ಟೈಮ್, ಟೀ ಕುಡಿತಾ ಇದ್ದೀವಿ. Johny ಅಲ್ಲಿ ಕುರುಕ್ ತಿಂಡಿಗೆ ನಿಂತವನೆ ಕಾವ್ಯನ ಹತ್ರ. ಅವಳು ಟೀ ಕುಡ್ಕೊಂಡು ತಿಂಡಿ ತಿಂತಾವಳಲ್ಲ, ಸ್ವೀಟ್ ಬೋಟಿ ತಿಂತಾವಳೆ. ಸ್ವೀಟ್ ಬೋಟಿಗೆ ಅವನು ಕಾಯ್ಕೊಂಡು ನಿಂತವನೆ. ಟೀ. ನಮ್ಮ ಮನೆ ಹತ್ರ ತುಂಬ ಸೌಂಡು, ನಾನು ವಾಯ್ಸ್ ಕೊಡ್ತಿದ್ರೂ ಸೌಂಡ್ ಕೇಳಿಸ್ತಾನೆ ಇರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ರಿಗೂ ಟೇಕ್ ಕೇರ್, ಬಾಯ್.